ನಮಸ್ಕಾರ ವೀಕ್ಷಕರ ನೀವು ನೋಡ್ತಾ ಇರೋದು ಗೌತಮಿ ನ್ಯೂಸ್ ಕರ್ನಾಟಕ ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ ಜಮಖಂಡಿ ತಾಲೂಕಿನ ಹುಣ್ಣೂರು ಗ್ರಾಮದ ಬನಶಂಕರಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಹೋಳಿಗೆ ಊಟ ಉಣಬಡಿಸಿದ ಮುಖ್ಯ ಶಿಕ್ಷಕ ಶ್ರೀಶೈಲ ಛಲವಾತಿ ಹೌದು ವೀಕ್ಷಕರ ಹೊಂಡೂರು ಗ್ರಾಮದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕ ಶ್ರೀಶೈಲ ಚಲವಾದಿ ಅವರು ತಮ್ಮ ಮಗರಾದ ಶ್ರೀದತ್ತ ಅವರ ಮೂರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶಾಲೆಯ ಐನೂರು ಮಕ್ಕಳಿಗೆ ಹೋಳಿಗೆ ಊಟವನ್ನು ಉಣಬಡಿಸಿದರು ಈ ಕಾರ್ಯಕ್ರಮದಲ್ಲಿ ತಹಶೀಲದಾರ ಸದಾಶಿವ ಮಕ್ಕೋಜಿ ಬಿಇಒ ಅಶೋಕ ಬಸಂದವರ ತಾಲೂಕು ಪಂಚಾಯಿತಿ ಇಒ ಸಚಿನ ಮಾಚಿಕನೂರ್ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಜಗದೇವ ಪಾಸುಂಡೆ ಹುಣ್ಣೂರು ಹೈಸ್ಕೂಲ್ ಶಾಲೆಯ ಪ್ರಾಂಶುಪಾಲ ಸಂತೋಷ ತಳಕೆರೆ ಸೇರಿದಂತೆ ಶಾಲಾ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಸಿಹಿಯಾದ ಹೋಳಿಗೆ ಊಟದಲ್ಲಿ ಮಕ್ಕಳೊಂದಿಗೆ ಪಾಲ್ಗೊಂಡಿದ್ರು ಮುಂದಿನ ಸುದ್ದಿಯೊಂದಿಗೆ ಸಿಗೋಣ ಅಲ್ಲಿವರೆಗೆ ನೋಡ್ತಾ ಇರಿ ಗೌತಮಿ ನ್ಯೂಸ್ ಕರ್ನಾಟಕ ಸಂಪಾದಕರು ಭರತೇಶ್ ಪಾಣಕನವರ್ ಜಮಖಂಡಿ ಇವತ್ತು ಜಮಖಂಡಿ ಪಟ್ಟಣದ ಹುಣ್ಣೂರು ಗ್ರಾಮದಲ್ಲಿ ಶ್ರೀ ಬನಶಂಕರಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರದ ಒಂದು ನಿರ್ದೇಶನ ಇದೆ ವಿಶೇಷ ಭೋಜನ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ ಆ ಒಂದು ವಿಶೇಷ ಭೋಜನ ಭೋಜನದ ವ್ಯವಸ್ಥೆ ಅಡಿಯಲ್ಲಿ ಇವತ್ತು ಬನಶಂಕರಿ ಅನುದಾನಿತ ಶಾಲೆಯ ಎಲ್ಲ ಆಡಳಿತ ಮಂಡಳಿ ಅಧ್ಯಕ್ಷರು ಕಾರ್ಯದರ್ಶಿಗಳು ಮತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳೇ ಆಗಿರ್ತಕ್ಕಂಥ ಸದಾಶಿವ ಮಕ್ಕೋಯ್ ಸಾಹೇಬರು ಜೊತೆಗೆ ತಾಲೂಕ್ ಪಂಚಾಯಿತಿ ಇ ಒ ಸರ್ ಆಗಿರ್ತಕ್ಕಂಥ ಮಾಜಿಗೌಡ ಸರ್ ಅವರು ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಎಲ್ಲ ಊರಿನ ಗಣ್ಯಮಾನ್ಯರು ಸೇರಿಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಪೌಷ್ಟಿಕ ಆಹಾರವನ್ನು ಒದಗಿಸಿಕೊಡ್ಬೇಕಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ಹಾಗೆಯೇ ಮಕ್ಕಳಲ್ಲಿರ್ತಕ್ಕಂಥ ಒಂದು ಅಪೌಷ್ಟಿಕತೆ ದೂರು ಮಾಡಲು ಅವರಲ್ಲಿ ಏನು ವಯಸ್ಸಿಗೆ ಅನುಗುಣವಾಗಿ ಅವರ ಬೆಳವಣಿಗೆ ಆಗಬೇಕು ವಯಸ್ಸಿಗೆ ಅನುಗುಣವಾಗಿ ಅವರಿಗೆ ಎತ್ತರ ಮತ್ತು ತೂಕ ಬರ್ಬೇಕಂತಕ್ಕಂಥ ದೃಷ್ಟಿ ಸರ್ಕಾರ ಈಗಾಗಲೇ ಮೊಟ್ಟೆಯನ್ನ ಕೊಡ್ತಕ್ಕಂಥದ್ದು ಎರಡು ದಿವಸ ಇದೆ ಅದರ ಜೊತೆಗೆ ಅಜಿಂ ಪ್ರೇಮ್ಜಿ ಅವ್ರದ್ದು ಕೂಡ ನಾಲ್ಕು ದಿವಸ ಮೊಟ್ಟೆ ಕೊಡಲಿದೆ ಅದಲ್ಲದೆ ಸರ್ಕಾರ ನಮಗೆ ನಿರ್ದೇಶನ ಏನಿದೆ ಅಂದ್ರೆ ಯಾರಾದ್ರೂ ದಾಣಿಗಳು ಅಥವಾ ಊರಿನ ಜನರು ಅವರ ಹುಟ್ಟು ಹಬ್ಬ ಆಗಲಿ ಅಥವಾ ವಿಶೇಷ ಭೋಜನವನ್ನ ಮಕ್ಕಳಿಗೆ ಕೊಟ್ಟು ಮಕ್ಕಳನ್ನ ಖುಷಿಪಡಿಸಿ ಆ ನಿಟ್ಟಿನಲ್ಲಿ ಗುಣಾತ್ಮಕ ಶಿಕ್ಷಣವನ್ನ ಶಾಲೆಯಲ್ಲಿ ತರಬೇಕಂತಕ್ಕಂಥ ಹಿತದೃಷ್ಟಿಯಿಂದ ಇದನ್ನ ಒಂದು ವ್ಯವಸ್ಥೆ ಇದೆ ಆ ವ್ಯವಸ್ಥೆ ಅಡಿಯಲ್ಲಿ ಇವತ್ತು ಊರಿನ ಜನರು ಊರಿನ ಜನರು ಮಕ್ಕಳಿಗೆ ಸಿಹಿ ಊಟ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೋಳಿಗೆ ಹೋಳಿಗೆ ಜೊತೆಗೆ ತುಪ್ಪ ತುಪ್ಪದ ಜೊತೆ ಹಾಲು ಮತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಮುಷ್ಟಾಣ ಭೋಜನವನ್ನ ಮಕ್ಕಳಿಗೆ ಗುಣಬಡಿಸಿರ್ತಕ್ಕಂಥದ್ದು ಒಂದು ಆ ಭೋಜನ ಕೂಟದಲ್ಲಿ ನಾವೆಲ್ಲರೂ ಕೂಡ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದೇವೆ ಹಾಗೆ ಊರಿನ ಜನರು ಕೂಡ ಭಾಗವಹಿಸಿದ್ದಾರೆ ಆಯುಕ್ತ ಮುಂಡೋಳಿ ಮತ್ತು ಶಾಲೆಯ ಎಲ್ಲ ಶಿಕ್ಷಕ ಸ್ನೇಹಿತರಿಗೆ ನಾವು ಇಲಾಖೆಯಿಂದ ಅತ್ಯಂತ ಅಭಿನಂದನೆ ಹೇಳ್ತೀನಿ ಕೆಲಸ ಪಡ್ತಾ ಇದ್ದೀನಿ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಶಾಲೆಯನ್ನ ಸೌಂದರೀಕರಣ ಕೂಡ ಮಾಡಿದ್ದಾರೆ ಅವರೆಲ್ಲ ಸುಣ್ಣ ಬಣ್ಣ ಎಲ್ಲ ಹಾಕಿ ಮತ್ತು ಗಾರ್ಡನಿಂಗ್ ಮಾಡಿದ್ದಾರೆ ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳನ್ನ ವಹಿಸ್ಕೊಳ್ತಕ್ಕಂಥ ಬಹುದೊಡ್ಡ ಸವಾಲಿದೆ ಅದರ ಮಧ್ಯದಲ್ಲಿ ಇಂಥ ಒಂದು ಅವಕಾಶವನ್ನ ಬಳಸಿಕೊಂಡು ಕನ್ನಡ ಶಾಲೆಗೆ ಅವರು ಹೆಚ್ಚಿನ ಒಂದು ಬಲವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೆಲಸ ಪಡ್ತೇನೆ ಅವರೆಲ್ಲರಿಗೂ ಕೂಡ ನಮಸ್ಕಾರ ಥ್ಯಾಂಕ್ ಯು ಆ ತಾಲೂಕಾ ಬೇರೆ ಬೇರೆ ಶಾಲೆಯಲ್ಲಿ ಮಾಡಿದ್ದಾರೆ ಬಟ್ ಇತ್ತೀಚೆಗೆ ಈ ವರ್ಷದಲ್ಲಿ ಇದು ಫಸ್ಟ್ ಕೊಡುಗೆ ಊಟ ಕೊಡೋದು ಸಿಹಿ ಊಟ ಬೇರೆ ಜಿಲೇಬಿ ಆ ಜಾಮೂನ್ ಇಂಥವೆಲ್ಲ ಕೊಟ್ಟಿರ್ತಾರೆ ಬಟ್ ನಮ್ಮ ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥದ್ದು ಹೋಗಿ ಊಟ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ನಮಸ್ಕಾರ ಇವತ್ತು ವಿಶೇಷವಾಗಿ ನಮ್ಮ ಜಮಖಂಡಿ ತಾಲೂಕಿನ ಬನಶಂಕರಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹುನ್ನೂರಿನಲ್ಲಿ ಒಂದು ವಿಶೇಷ ಭೋಜನ ಅನ್ನುವ ಒಂದು ವಿನೂತನ ಕಾರ್ಯಕ್ರಮವನ್ನ ಇವತ್ತು ಈ ಶಾಲಾ ಆಡಳಿತ ಮಂಡಳಿಯವರು ಮತ್ತು ಎಲ್ಲ ಶಾಲೆಯ ಶಿಕ್ಷಕರು ಇವತ್ತು ಹಮ್ಮಿಕೊಂಡಿದ್ದಾರೆ ಆ ಶಾಲೆಯ ಮುಖ್ಯೋಪಾಧ್ಯಾಯರ ತಮ್ಮ ಸುಪುತ್ರನ ಒಂದು ಹುಟ್ಟುಹಬ್ಬದ ನಿಮಿತ್ತ ಒಂದು ಉತ್ತರ ಕರ್ನಾಟಕದ ವಿಶೇಷ ಖಾದ್ಯವಾದಂತಹ ಹೋಳಿಗೆಯ ಊಟವನ್ನ ಎಲ್ಲ ಆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮತ್ತು ಎಲ್ಲ ಆಡಳಿತ ಮಂಡಳಿಗಳಿಗೂ ವಿಶೇಷವಾಗಿ ಈ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೂ ಕೂಡ ಅವರು ಒಂದು ವಿಶೇಷ ಭೋಜನವನ್ನ ಏರ್ಪಾಡು ಮಾಡಿದ್ದಾರೆ ವಿಶೇಷವಾಗಿ ಇದು ಜಿಲ್ಲೆಯಲ್ಲಿಯೇ ಮೊದಲ ಬಾರಿ ಈ ರೀತಿಯ ಒಂದು ವಿಶಿಷ್ಟವಾದ ಭೋಜನವನ್ನ ವ್ಯವಸ್ಥೆ ಮಾಡಿದ್ರಿಂದ ನಾನು ಎಲ್ಲ ತಾಲೂಕು ಆಡಳಿತ ವತಿಯಿಂದ ಮತ್ತು ಎಲ್ಲ ಆ ಶಾಲೆಯ ಒಂದು ವಿಶೇಷ ಪ್ರೀತಿ ಪಾಸ್ತ್ರ ಎಂದ್ರೆ ಈ ಒಂದು ಬನಶಂಕರಿ ಶಾಲೆಯ ಆ ಮುಖ್ಯೋಪಾಧ್ಯಾಯರಿಗೆ ನಾನು ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಎಲ್ಲರೂ ಕೂಡ ಮಕ್ಕಳನ್ನ ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡಲಿಕ್ಕೆ ವಿದ್ಯಾಭ್ಯಾಸದ ಜೊತೆಗೆ ಆಹಾರ ಪದ್ಧತಿ ಕೂಡ ಒಂದು ಮಹತ್ವವನ್ನು ಪಡೀತದೆ ಅಂತ ಒಂದು ನಿಟ್ಟಿನಲ್ಲಿ ಇಂತಹ ವಿಶೇಷ ಭೋಜನ ಕೂಡ ಎಲ್ಲಾ ಶಾಲೆಗಳು ಕೂಡ ಆಡಳಿತ ಮಂಡಳಿಯರಾಗಲಿ ವಿಶೇಷವಾಗಿ ಶಿಕ್ಷಕರು ಕೂಡ ಆಯೋಜನೆ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ವಿಶೇಷ ಭೋಜನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಅಧಿಕಾರಿಗಳು ಖುಷಿಯಿಂದ ಭಾಗವಹಿಸಿದ್ದು ಅಂತ ಹೇಳ್ತಾ ಮತ್ತೊಮ್ಮೆ ಈ ಶಾಲಾ ಆಡಳಿತ ಮಂಡಳಿಯವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾನೆ ಥ್ಯಾಂಕ್ ಯು ಬೇರೆ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಹುಲ್ಲೂರ್ ಇಲ್ಲಿ ಒಂದು ವಿಶೇಷ ಭೋಜನ ಅಂತ ಹೊಸ ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಒಂದು ಅಧಿಕಾರಿ ವೃಂದದವರಿಗೆ ಮತ್ತು ಬೇರೆ ವಿಶೇಷವಾಗಿ ಈ ಒಂದು ಪೌಷ್ಟಿಕ್ ಅಪೌಷ್ಟಿಕತೆಯನ್ನ ನಿವಾರಿಸುವ ನಿಟ್ಟಿನಲ್ಲಿ ಈ ಒಂದು ವಿಶೇಷ ಭೋಜನವನ್ನು ಏರ್ಪಡಿಸಿದ್ದಾರೆ ಇದಕ್ಕೆ ಮೊದಲಿಗೆ ಮೊದಲನೇದಾಗಿ ಈ ಆಡಳಿತ ಮಂಡಳಿ ಅವರಿಗಾಗಿರ್ಬೋದು ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಅವರ ಮಗನ ಒಂದು ಹುಟ್ಟು ಹಬ್ಬದ ಪ್ರಯುಕ್ತ ಈ ವಿಶೇಷ ಭೋಜನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ ನಾವು ಹೇಳ್ಬೋದು ಸೌಲ್ ಬಾಡಿ ಹ್ಯಾಸ್ ಸೌಲ್ ಮೈಂಡ್ ಅಂತ ಯಾವುದು ಸದೃಢ ದೇಹ ಇರುತ್ತಾ ಅಲ್ಲಿ ಸದೃಢ ಮನಸ್ಸು ಅಂತ ಇರುತ್ತೆ ಅದೇ ರೀತಿ ಎಲ್ಲ ಇದರಲ್ಲಿ ಒಂದು ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸುವಂಥ ಕನ್ಸೆಪ್ಟು ಇದೆ ಮತ್ತೆ ಮಕ್ಕಳ ಒಂದು ಅಪೌಷ್ಟಿಕತೆಯನ್ನ ಹೋಗಲಾಡಿಸುವಂತ ಒಂದು ಪ್ರವೃತ್ತಿಯೂ ಇದೆ ಇದು ಇನ್ನೂ ಹೆಚ್ಚು ಹೆಚ್ಚು ಬೆಳವಣಿಗೆ ಆಗಬೇಕು ಮತ್ತೆ ಒಂದು ವಿಶೇಷ ಭೋಜನದಲ್ಲಿ ನಾವು ಬಹಳಷ್ಟು ಹೋಳಿಗೆ ಮತ್ತು ಈ ಸಾಂಪ್ರದಾಯಿಕ ಅಡುಗೆಗಳನ್ನ ನಾವು ಇನ್ನೂ ಹೆಚ್ಚು ಹೆಚ್ಚು ಈ ಪರಿಚಯ ಈ ಆಧುನಿಕ ಜಗತ್ತಿಗೆ ಪರಿಚಯ ಮಾಡುವ ಅಗತ್ಯತೆ ಇದೆ ಮತ್ತೊಮ್ಮೆ ನಾ ಎಲ್ಲ ಎಲ್ಲರಿಗೂ ಅಭಿನಂದನೆಯನ್ನು ಹೇಳಿ ಧನ್ಯವಾದ